ಹಾಂ ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ರಾಘವೇಂದ್ರ. ಪುಟಾಣಿ ವಿಡಿಯೋಗೆ ಆದರಿಕ ಸುಸ್ವಾಗತ. ಸ್ನೇಹಿತರೆ, ನೋಡ್ತಾ ಇರ್ಬೋದು, ಇದು ಗಿಡಮೂಲಿಕೆ ಔಷಧಿ ಗಿಡ. ಅಂದರೆ ಇದು ಟೊಮೊಟೊ ಗಿಡ, ಆದರೆ ನಿಜ ಅಲ್ಲ. ಇದರಲ್ಲಿ ಇರುವ ಗಿಡಮೂಲಿಕೆ ಔಷಧಿ ಗಿಡ ನಿಮಗೆ ತೋರಿಸ್ತೀನಿ ಸ್ನೇಹಿತರೆ. ಇದರಲ್ಲಿ ಭಾಳ ಅಪರೂಪದ ಗಿಡಮೂಲಿಕೆ ಔಷಧಿ ಅಂತಲೇ ಹೇಳಿ ಹೇಳಿಲ್ಲ. ಇದೆಲ್ಲ ಕಡೆಯೂ ಸಿಗುತ್ತೆ, ಎಲ್ಲ ಜಾಗದಲ್ಲೂ ಸಿಗುತ್ತೆ, ಎಲ್ಲ ಕೆಸರಲ್ಲೂ ಸಿಗುತ್ತೆ, ಎಲ್ಲ ಗದ್ದೆಯಲ್ಲೂ ಸಿಗುತ್ತೆ, ಮತ್ತು ಎಲ್ಲ ತೋಟಗಳಲ್ಲೂ ಸಿಗುತ್ತೆ, ಮತ್ತು ಬಯಲು ಪ್ರದೇಶದಲ್ಲಿ ಕೂಡ ಸಿಗುತ್ತೆ. ಇದು ಅತಿ ಹೆಚ್ಚಾಗಿ ಮಳೆ ಬರುವ ಸಮಯದಲ್ಲಿ, ಮಳೆಗಾಲದಲ್ಲಿ ತುಂಬ ಕಡೆ ಇದು ಸೊಪ್ಪು ಬೆಳ್ಕೊಂಡಿರುತ್ತೆ ಸ್ನೇಹಿತರೆ. ಸ್ನೇಹಿತರೆ, ಇದು ಗಿಡದ ವಿಶೇಷ ಅಂದರೆ ಗಿಡಮೂಲಿಕೆ ಔಷಧಿ ಗಿಡ, ಆಯುರ್ವೇದ ಔಷಧಿ ಗಿಡ. ನನ್ನ ಬಗ್ಗೆ ನಾನು ತಿಳ್ಕೊಂಡಿರೋ ಪ್ರಕಾರ ಈ ಔಷಧಿನ ನಾನು ಪ್ರಯೋಗ ಮಾಡಿದ್ದೀನಿ, ಅದರಲ್ಲಿ ಬಗ್ಗೆ ಪ್ರಯುಕ್ತವಾಗಿ ಇದರ ರಿಸಲ್ಟ್ ಇದೆ ಸ್ನೇಹಿತರೆ. ಈ ಗಿಡಮೂಲಿಕೆಯಿಂದ ನನಗೆ ರಿಸಲ್ಟ್ ಬಂದಿದೆ. ನಾನು ತುಂಬ ಜನಕ್ಕೆ ಹೇಳಿದ್ದೀನಿ, ಅವ್ರಿಗೂ ಕೂಡ ರಿಸಲ್ಟ್ ಬಂದಿದೆ. ಹಂಡ್ರೆಡ್ ಪರ್ಸೆಂಟ್ ಗಿಡಮೂಲಿಕೆ ಔಷಧಿ ಗಿಡ ಅದುವೇ ಇದು ನೋಡಿ. ಈ ಗಿಡದ ಹೆಸರು ಬಂದು ಸ್ನೇಹಿತರೆ ಹುಚ್ಚು ಕೊತ್ತಂಬರಿ ಸೊಪ್ಪು ಗಿಡ ಅಂತಾರೆ, ಅಥವಾ ಕೆಸರುಗುಳ್ಳೆ ಸೊಪ್ಪು ಅಂತಲೂ ಕರೀತಾರೆ ಸ್ನೇಹಿತರೆ. ಈ ಕೆಸರುಗುಳ್ಳೆ ಸೊಪ್ಪನ್ನು ನಾವು ಈ ಹೊಲಗಳು ಸುತ್ತಮುತ್ತ ಗದ್ದೆ ಭಾಗದಲ್ಲಿ ಮತ್ತು ತಿಪ್ಪೆ ಭಾಗದಲ್ಲಿ ಹೆಚ್ಚಾಗಿರ್ತದೆ. ಈ ಕೆಸರು ಬಳ್ಳಿ ಏನಕ್ಕಪ್ಪ ಉಪಯೋಗ ಅಂದರೆ ಸ್ನೇಹಿತರೆ, ನಾವು ಮನೆಯ ಸುತ್ತಮುತ್ತ ಏನಾದರೂ ಮಳೆಗಾಲದಲ್ಲಿ ಸ್ಲಿಪ್ಪರ್ ಹಾಕ್ಯಂದರೆ ಚಪ್ಪಲಿ ಕಾಲಲ್ಲಿ ಇಲ್ದಿರ ಓಡಾಡ್ಕೊಂಡಿರ್ತೀವಿ, ಕೆಸರಾಗಿರ್ತವೆ, ಅಂದರೆ ಕೆಸರಲ್ಲಿ ಓಡಾಡಿರ್ತೀವಿ, ಕೆಸರು ಗದ್ದೆಯಲ್ಲಿ ಥರ ಕೆಸರಲ್ಲಿ ಹಾಕ್ಕೊಂಡು ಓಡಾಡಿರ್ತೀವಿ. ಆ ಟೈಮ್ನಲ್ಲಿ ಕಾಲು ಬೆರಳುಗಳ ಸಂದು ಮಧ್ಯ ಭಾಗದಲ್ಲಿ ಸಣ್ಣ ಸುಣ್ಣಾಗಿ ಗುಳ್ಳೆ ಆಗ್ಬಿಟ್ಟು ಉರಿತಾ ಇರ್ತದೆ, ತಿಂಬ್ರ ಆಗ್ತೈತೆ. ನಾವೇ ಅಂದರೆ ನಾವೇ ನೈಟೆಲ್ಲ ನಿದ್ದೆ ಕೊಡಲ್ಲ ಇದು. ಆ ಗುಳ್ಳೆ ಆದಾಗ ತುಂಬ ತೆಂಬ್ರ ತಿಂಬ್ರ ತುರ್ಕೆ ಥರ ಆಗ್ತಾ ಇರ್ತದೆ. ಆವಾಗ ಇದನ್ನು ಸೊಪ್ಪನ್ನು ಆ ಬೆರಳಲ್ಲಿ ಮಧ್ಯಭಾಗದಲ್ಲಿ ನಾವೇನಾದರೂ ಇದನ್ನು ಉಜ್ಜಿಬಿಟ್ರೆ ಆ ಬೆರಳಲ್ಲಿರುವ ತುರ್ಕೆಗಳು ಮತ್ತು ಆ ಗುಳ್ಳೆಗಳು ಕೂಡ ಸಂಪೂರ್ಣವಾಗಿ ವಾಸಿಯಾಗುತ್ತೆ ಸ್ನೇಹಿತರೆ. ಯಾಕಂದರೆ ನಾನು ಮಾಡಿದ್ದೀನಿ ಪ್ರಯೋಗ, ಅದು ನಿಜ ಆಗಿದೆ. ನಾನು ಸ್ನೇಹಿತರಿಗೂ ಮಾಡಿಸಿದ್ದೀನಿ, ಅದು ಹಂಡ್ರೆಡ್ ಪರ್ಸೆಂಟ್ ನಿಜ ಇದೆ. ಇದೇ ಹುಚ್ಚು ಕೊತ್ತಂಬರಿ ಸೊಪ್ಪಿನ ಬೀಜ ಅಂತಾರೆ, ಮತ್ತು ಕೆಸರು ಗುಳ್ಳೆ ಸೊಪ್ಪು ಅಂತಾರೆ. ಇದರ ಉಪಯೋಗ ಮತ್ತು ಇದರಲ್ಲಿ ಉಪಯೋಗ ಇನ್ನೊಂದು ಇದೆ ಸ್ನೇಹಿತರೆ. ನಿಮಗೆ ಅದಕ್ಕಿಂತ ಮುಂಚೆ ಏನಾದರೂ ವೀಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ಸ್ ಹಾಕಿ, ಮತ್ತು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿರಿ, ಮತ್ತು ವೀಡಿಯೋನ ಆದಷ್ಟು ರೈತ ಬಾಂಧವರಿಗೆ ಸ್ನೇಹಿತರಿಗೆ ಶೇರ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ಇನ್ನೊಂದು ಏನಪ್ಪ ಅಂದರೆ ವಿಶೇಷವಾಗಿ ಇದರಲ್ಲಿ ಇದರಲ್ಲಿ ಅತಿ ಹೆಚ್ಚಾಗಿ ನಿಮ್ಗೇನಾದರೂ ಇದ್ರ ಬಗ್ಗೆ ಇನ್ನೂ ತಿಳ್ಕೊಬೇಕಂದ್ರೆ ಯಾರಾನ ಪಕ್ಕದಲ್ಲಿರೋ ಡಾಕ್ಟ್ರ್ ಆಯುರ್ವೇದರ ಒಬ್ಬರನ್ನು ಬಳಿ ಹೋಗಿ ಅದ್ರ ಬಗ್ಗೆ ಸೊಲ್ಯೂಷನ್ ತೊಗೊಂಡು ಮಾಹಿತಿ ತೊಗೊಂಡು ಮಾಡ್ಕೊಳ್ಳಿ. ಅಲ್ಲಿ ಅಂದರೆ ನಾನು ಇದನ್ನು ರೈತರು ಮಾಡಿರುವ ಉಪಯೋಗದಿಂದ ನಮಗೆ ಹೇಳಿದ್ದು, ಅದರಲ್ಲಿ ರೈತರು ಹೇಳಿರೋ ಮಾಹಿತಿ ಪ್ರಕಾರ ರೈತರು ಹೇಳಿದ್ದಾರೆ ಇದರಿಂದ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ಸರ್, ನನಗೆ ಕೆಲಸ ಆಗಿದೆ, ನನಗೆ ಕೂದಲು ಕೂಡ ಬಂದಿದೆ ಅಂತ ಹೇಳ್ತಾರೆ. ಅಂದರೆ ತಲೆ ಕೂದಲಲ್ಲಿ ಹುಳ ಇದ್ದು, ಯಾವುದೋ ಒಂದೊಂದು ಹುಳ ಇದ್ದು, ಕೀಟ ಇದ್ದು, ಆ ಕೂದಲಲ್ಲಿ ಒಂದೊಂದು ಸೈಡ್ ಎಲ್ಲ ಕೂದಲು ಉದುರ್ತಾ ಇರ್ತೈತಲ್ಲ, ಆ ಉದುರೋಗೋ ಟೈಮ್ನಲ್ಲಿ ಈ ಕೂದಲನ್ನು ಹಚ್ಕೊಂಡು, ಅಂದರೆ ಹಸಿ ಹಸಿ ಸೊಪ್ಪನ್ನು ತಿಕ್ ತೊಗೊಂಬಿಟ್ಟು ತಲೆಗೆ ಉಜ್ಕೊಂಡಿದ್ದಾರೆ. ಆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ ಮುಂದೆ ವಿಡಿಯೋದಲ್ಲಿ. ಅದನ್ನು ತುರಿಕೆಯಲ್ಲಿ ಆ ಜಾಗಕ್ಕೆ ಉಜ್ಕೊಂಬಿಟ್ರೆ ಕೂದಲು ತಾನಾಗಿ ಬೆಳ್ಕೊಂಬಿಡ್ತೈತಂತೆ ಸ್ನೇಹಿತರೆ. ಯಾಕಂದರೆ ಅವ್ರ ಸ್ನೇಹಿತರು ಮಾಡಿದ್ದಾರಂತೆ, ಆ ಸ್ನೇಹಿತರೆಲ್ಲ ಮಾಡಿರೋದ್ರಿಂದ ಕೂದಲು ತುರ್ಗ ಬೆಳ್ಕೊಂಡಿದೆ ಅಂತೆ.
ಹಾಗಾಗಿ ಇವರು ಕೂಡ ಬಂದು ಪ್ರತಿದಿನ ಅಂದರೆ ದಿನ ಬಿಟ್ಟು ದಿನ ಅಂದರೆ ತಿಂಗ್ಳಿಗೆ ಒಂದು ಸಲ, ಎರಡು ಸಲ, ಮೂರು ದಿವಸ ಎಲ್ಲ ಬಂದು ಆ ಸೊಪ್ಪು ತಗೊಂಡು ಕೂದಲು ಉದುರೋ ಇರೋ ಜಾಗಕ್ಕೆ ತೆ ಉಜ್ತಾ ಬಂದಿದ್ದಾರೆ ಅಂತೆ. ಉಜ್ತಾ ಗಾಯ ಬಂದು ಮತ್ತು ಗುಳ್ಳೆ ಆಗೋವರೆಗೂ ಉಜ್ತಾ ಬಂದಿದ್ದಾರೆ. ಕೂದಲು ಬೆಳ್ಕೊಂಡಿದೆ ಅಂತೆ. ಈಗ ಇನ್ನೊಂದು ಸಲ ಕೂದಲು ಉದುರೋಗಿದೆ, ಅದಕ್ಕೆ ಸ್ವಲ್ಪ ಕೂಡ ಬಂದು ಉಜ್ಕೊತಾ ಇದ್ದಾರೆ. ಆ ವಿಡಿಯೋದಲ್ಲಿ ನಿಮಗೆ ತೋರಿಸ್ತೀನಿ, ಅದು ಕೂದಲು ಕೂಡ ಬರುತ್ತಂತೆ. ಅಲ್ಲಿರುವ ರೈತರ ಮಾಹಿತಿ ಪ್ರಕಾರ ನಾನು ನಿಮಗೆ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಸ್ನೇಹಿತರೆ. ಅದು ನಿಜ ಅಂತೆ ಅವ್ರು ಹೇಳ್ತಿದ್ದಾರೆ, ಅದನ್ನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಅದ್ರ ಬಗ್ಗೆ ನಿಮಗೆ ಇನ್ನೂ ಮಾಹಿತಿ ಬೇಕಂದರೆ ಡಾಕ್ಟರ್, ಆಯುರ್ವೇದ ಡಾಕ್ಟರ್ನ ಹೋಗಿ ಬಳಿ ಹೋಗಿ ಅವ್ರ ಬಗ್ಗೆ ತಿಳ್ಕೊಂಡು, ಅದ್ರ ಸೊಪ್ಪಿನ ಬಗ್ಗೆ ತಿಳ್ಕೊಂಡು ನೀವು ತಲೆಗೆ ಉಜ್ಕೊಳ್ಳಿ, ಹಚ್ಕೊಳ್ಳಿ, ಒಳ್ಳೆಯದಾಗುತ್ತೆ ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನೋ ನೋಡ್ತಾ ಇರ್ಬೋದು, ಇನ್ನೊಂದು ಅಂಟು ಗಿಳ್ಳ ಅಂತೀವಿ, ಅಂದರೆ ಮೂಗಿನತ್ತು ಗಿಡ ಅಂತ ಹೇಳ್ತಾರೆ, ಮತ್ತು ಕಿವಿ ವಾಲೆ ಗಿಡ ಅಂತ ಕರೀತಾರೆ. ಈ ಕಿವಿ ವಾಲೆ ಗಿಡದಲ್ಲಿ ಇನ್ನೊಂದು ಭಾಳ ವಿಶೇಷವಾದ ಗಿಡ ಅಂದರೆ ಎಷ್ಟು ಗೊತ್ತಾ ಸ್ನೇಹಿತರೆ? ನಾವು ನೋಡಿದ್ದೀವಿ, ನೀವು ನೋಡಿದಿರಿ, ಎಲ್ಲ ಕಡೆ ನೋಡಿದಿರಿ. ಇದೆಲ್ಲ ಕಡೆ ಬೇಲಿಗಳಲ್ಲಿ, ಗದ್ದೆಗಳಲ್ಲಿ, ಅಲ್ಲಿ ಇಲ್ಲಿ ಭಾಗದಲ್ಲಿ ಇದ್ದೇ ಇರ್ತದೆ. ಈ ಗಿಡದ ಮೂಲಿಕೆದ ವಿಶೇಷ ಅಂದರೆ ಈ ಬೇರನ್ನು ಕಿತ್ಕೊಂಬಂದು ಈ ಬೇರನ್ನು ಕಿತ್ಕೊಂಬಂದು ನಾವು ಮನೆಯಲ್ಲಿ ಇಟ್ಕೊಂಡು ನಾವು ಇದನ್ನು ಆಯುರ್ವೇದ, ಕೆಲವರು ಆಯುರ್ವೇದಿಕ್ ಡಾಕ್ಟರು ಮಾಡ್ತಾರೆ ಇದನ್ನು. ಈ ಸೊಪ್ಪಿನ ಬಗ್ಗೆ ಉಪಯೋಗಗಳು ಮತ್ತು ಇದರಿಂದ ಆಗುವ ಪ್ರಯೋಜನಗಳು ಕೆಲವರು ವೈದಿಕ ಮಾಡ್ತಾರೆ, ನಾಟಿ ವೈದ್ಯರು ಮಾಡ್ತಾರೆ. ನಾನು ಮಾಡಿರೋದನ್ನು ತೋರ್ತಾ ಇದ್ದೀನಿ, ಮತ್ತು ನಾನು ಕೆಲವರು ಮಾಡಿ ಇಟ್ಟಿರೋದನ್ನ ಒಳ್ಳೇದಾಗಿರೋದನ್ನ ನಾನು ನೋಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಇದರಲ್ಲಿ ಏನಪ್ಪ ಅಂದರೆ ವಿಶೇಷವಾಗಿ ನಾವು ಹೇಳ್ತಾ ಇದ್ದಿದ್ದಂಗೆ ಇದರಲ್ಲಿ ಮದ್ದುಡಿ ಅಂತ ಇಟ್ಟಿರ್ತಾರೆ. ಅಂದರೆ ತುಂಬ ಕೆಮ್ಮು ಬರ್ತಾ ಇರ್ತೈತೆ ಅವ್ರಿಗೆ, ತುಂಬ ಕೆಮ್ಮಿ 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 ಸುಸ್ತಾಗ್ಬಿಟ್ಟಿರ್ತಾರೆ. ಅದರಲ್ಲಿ ಮದ್ದುಡಿ ಏನಾದರೂ ಇಟ್ಟಿರ್ತಾರೆ, ಅಂದರೆ ಮಾಟದಲ್ಲಿ ಏನೋ ಮಾಡಿ ಇಟ್ಟಿರ್ತಾರೆ. ಕೆಟ್ಟ ಜನಗಳು ಇರ್ತಾರೆ, ಏನೇನೋ ಇರ್ತಾರೆ. ನಾವು ನೋಡಿ ಆಗ್ದಾರ ಅದು ಅವನೇನೋ ಬೆಳವಣಿಗೆ ಆಗೋದ ನೋಡೋದಾರ ಅದು ಸಹಿಸಲಾರದೆ ಅದಕ್ಕೆ ಮದ್ದುಡಿಗೆ ಇಟ್ಟಿರ್ತಾರೆ. ಅದನ್ನು ನೋಡಿ ಇದು ನೋಡ್ತಾ ಇದ್ದೀರಲ್ಲ, ಈ ಹೂವನ್ನು ನೋಡಿರ್ತಾ ಇದ್ದೀರ ನೀವು, ಎಲ್ಲ ಕಡೆ ನೋಡಿರ್ತೀರ. ಇದು ಅಂಟು ಅಂಟಿನ ಮುಳ್ಳಿನ ಗಿಡದ ಭಾಗದಲ್ಲೇ ಇರುತ್ತೆ, ಅದು ಮುಳ್ಳು ಮುಳ್ಳಾಗಿರುತ್ತೆ. ಮತ್ತು ಹೂವನ್ನು ಅಷ್ಟೇ ಒಂಥರ ಮೆತ್ತ ಮೆತ್ತವಾಗಿರುತ್ತೆ. ಅದು ಇಟ್ಕೊಂಡ್ರೆ ಕಿವಿಯಲ್ಲೆಲ್ಲ ಇಟ್ಕೊಂಡು ಓಡಾಡ್ತಾರೆ ಚಿಕ್ಕ ಚಿಕ್ಕ ಮಕ್ಕಳೆಲ್ಲ, ವಾಲೆ ವಾಲೆ ಅಂತಾರೆ. ಅದೇ ನಿಜವಾದ ವಾಲೆ ಗಿಡ. ಅದನ್ನು ಆ ಬೇರನ್ನು ಕಚ್ಕೊಂಬಂದು ಆ ಬೇರನ್ನು ಕಿತ್ಕೊಂಡ್ಬಿಟ್ಟು ತೊಳ್ಕೊಂಬಿಟ್ಟು ಆ ತೊಳ್ಕೊಂಬಿಟ್ಟು ಆ ಇದರಲ್ಲಿ ಏನಾದರೂ ಮನೆಯಲ್ಲಿ ಏಲಕ್ಕಿ ಅಥವಾ ಪಚ್ಚಬಾಳೆ ಇದ್ದರೆ ಇವತ್ತು ನೈಟು ನೈಟು ಮಲಗೋಕ್ಕಿಂತ ಮುಂಚೆ ಆ ಬಾಳೆಯನ್ನು ಸಿಗಿದ್ಬಿಟ್ಟು ಆ ಬೇರಿನ ಕ ಬಿಳಿ ಬೇರು ಇರ್ತೈತೆ, ಅದನ್ನು ಕಟ್ ಮಾಡಿ ತುದಿ ತುದಿಯಾಗಿ ಅಂಚು ಅಂಚಾಗಿ ಇಡ್ತಾರೆ, ಮೂರು ಭಾಗ ಮಾಡಿ ಇಡ್ತಾರೆ. ಅದನ್ನು ನಾವು ಬೆಳಗಿನ ಜಾವ ಎದ್ಬಿಟ್ಟು ಹಾಲೊಟ್ಟಿಲಿ ಏನಾದರೂ ಹಾಲೊಟ್ಟಿಗೆ ಹೊಟ್ಟೆ ಹಸು ಊಟ ಮಾಡೋಕ್ಕಿಂತ ಮುಂಚೆ, ಬೆಳಗಿನ ಜಾವ ಮುಖ ತೊಳೆಯೋಕ್ಕಿಂತ ಮುಂಚೆ, ಬಾಯಿ ತೊಳೆಯೋಕ್ಕಿಂತ ಮುಂಚೆಯೇ ಒಂದು ಪೀಸನ್ನು ಬಾಯಲ್ಲಿ ಚೆನ್ನಾಗಿ ನಂಬರ್ ಹಾಕ್ಬಿಟ್ಟು ತಿಂದ್ಬಿಡ್ಬೇಕು. ಮೂರು ಟೈಮು, ಬೆಳಗ್ಗೆ ಟಿಫನ್ಗೆ ಒಂದು ಸಲ, ಮಧ್ಯಾಹ್ನ ಒಂದು ಸಲ, ನೈಟ್ ಊಟಕ್ಕೆ ಒಂದು ಸಲ, ಆ ಮೂರು ಟೈಮ್ ಊಟ ಮಾಡೋಕ್ಕಿಂತ ಮುಂಚೆ ಅದು ತಿಂದ್ಬಿಟ್ರೆ ಸತತವಾಗಿ ತಿಂಗ್ಳಿಗೆ ಎರಡು ಸಲ ಮಾಡ್ಕೊಂಬಿಟ್ರೆ ಅದು ಕೆಮ್ಮು ವಾಸಿಯಾಗುತ್ತಂತೆ. ಅಲ್ಲಿ ನಮಗೆ ಒಬ್ಬರು ವೈದಿಕರಾದ ಮತ್ತು ಹಳೆಯ ಕಾಲರಾದ ವಯಸ್ಸರಾದ ವಯಸ್ಸಾದವರ ವೃದ್ಧರು ಹೇಳಿರುವುದಂತೆ, ಅಜ್ಜಿಯವರು ಹೇಳಿದ ಮಾಹಿತಿದು. ಆ ಅಜ್ಜಿಯವರು ಈಗಲೂ ಮಾಡ್ಕೊಳ್ತಾ ಬಂದಿದ್ದಾರೆ, ಅದು ನಿಜ ಅಂತೆ, ಅದು ಒಳ್ಳೆಯದಾಗಿದೆ. ನಾನೇ ನೋಡಿದ್ದೀನಿ, ಕೇಳ್ಪಟ್ಟಿದ್ದೀನಿ ಅವರಿಂದ, ನಿಜ ಆಗಿದೆ. ಇದು ಮದ್ದುಡಿ ಹಾಕಿದ್ದವ್ರಿಗೆ ಈ ಸೊಪ್ಪನ್ನು ಬೇರಿನ ಬೂಟಗಳನ್ನು ಇಟ್ಕೊಂಡ್ರೆ ಇದನ್ನು ತುಂಬ ಒಳ್ಳೆಯದು ಸ್ನೇಹಿತರೆ. ಸ್ನೇಹಿತರೆ, ನಿಮಗೇನಾದರೂ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಕಮೆಂಟ್ಸ್ ಹಾಕಿ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿ.
ಮತ್ತು ಇನ್ನೂ ಒಳ್ಳೊಳ್ಳೆ ವೀಡಿಯೋ ಮಾಡಿ ನಿಮ್ಮ ಮುಂದೆ ತರ್ತೀನಿ ಸ್ನೇಹಿತರೆ. ಒಳ್ಳೊಳ್ಳೆ ವಿಧ ವಿಧವಾದ ಒಳ್ಳೊಳ್ಳೆ ವೀಡಿಯೋ ಮಾಡಿ ನಿಮ್ಮ ಮುಂದೆ ತರ್ತೀನಿ. ನೋಡಿ ಖುಷಿ ಪಡಿ. ಒಳ್ಳೊಳ್ಳೆ ವೀಡಿಯೋಗಳು ಮಾಡಿ ನಿಮ್ಮ ಮುಂದೆ ತಂದು ತೋರಿಸ್ತೀನಿ ಸ್ನೇಹಿತರೆ. ಗೊತ್ತಿರೋಷ್ಟು ಮಾಹಿತಿ ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ ನನ್ನ ರೈತ ಬಾಂಧವರೇ ಸ್ನೇಹಿತರೆ. ಇದರಲ್ಲಿ ಮಾಹಿತಿ ಏನಾದರೂ ನಿಮಗೆ ತಪ್ಪಾಗಿ ತಿಳ್ಕೊಂಡಿದ್ರೆ ನೋಡಿ, ನಮಗೇನಾದರೂ ಅಭಿಪ್ರಾಯಗಳನ್ನು ತಿಳಿಸ್ಕೊಡಿ ಸ್ನೇಹಿತರೆ. ನೋಡಿ, ಅಲ್ಲಿ ರೈತರೊಬ್ಬರು ಆ ಸೊಪ್ಪಿನ ಬಗ್ಗೆ ಮಾಹಿತಿ ಹೇಳಿದ್ನಲ್ಲ, ಕೆಸರುಗುಳ್ಳೆ ಸೊಪ್ಪಿನ ಬಗ್ಗೆ ಮತ್ತು ಹುಚ್ಚು ಸೊಪ್ಪು ಹುಚ್ಚು ಕೊತ್ತಂಬರಿ ಸೊಪ್ಪಿನ ಬಗ್ಗೆ. ನೋಡಿ, ಅವರು ಉಚ್ಕೊತಾ ಇರೋದು ತಲೆಗೆ ಈ ಥರ ಉಚ್ಕೊಂಡು ಕೂದಲು ಬಂದಿದೆ ಅಂತೆ. ಆ ಸ್ನೇಹಿತರು ಮಾಡ್ಕೊಂಡಿದ್ದಾರಂತೆ, ಆ ಸ್ನೇಹಿತರು ಕೂಡ ಕೂದಲು ಬಂದಿದೆ ಅಂತೆ. ಎಲ್ಲೆಲ್ಲಿ ಕೂದಲೆಲ್ಲ ಉದುರೋಗಿದೆ ಆ ತಲೆ ಭಾಗದಲ್ಲಿ ಆ ಕೂದಲನ್ನು ತಲೆ ಭಾಗಕ್ಕೆ ಮಾತ್ರ ಕೂದಲು ಬರುತ್ತಂತೆ. ಆ ಸೊಪ್ಪು ಉಚ್ಕೊಳ್ಳೋದ್ರಿಂದ ತುಂಬ ಉರಿ ತೆಂಬ್ರ ಮತ್ತು ಗುಳ್ಳೆ ಆಗುತ್ತಂತೆ. ಆ ಬಂದಾಗ ಅದು ಸೊರೋಗುತ್ತೆ ಸ್ನೇಹಿತರೆ ಅಂತ ಅಲ್ಲಿನ ರೈತರು ಹೇಳ್ತಾ ಇರೋದು. ಇದನ್ನು ಮಾಡಿ ಸ್ನೇಹಿತರೆ, ನೋಡೋಣ, ಪ್ರಯೋಗ ಮಾಡ್ಕೊಳ್ಳಿ, ಒಳ್ಳೆಯದಾಗುತ್ತೆ. ಇದ್ರ ಬಗ್ಗೆ ಇನ್ನೂ ಮಾಹಿತಿ ತಿಳ್ಕೊಂಡು ಯಾರಾನ ಒಳ್ಳೆ ಆಯುರ್ವೇದ ಡಾಕ್ಟರ್ ಬಳಿ ಹೋಗಿ ಆ ಸೊಪ್ಪನ್ನು ಕಿತ್ಕೊಂಡೋಗಿ ತೋರಿಸಿ ಅದರಿಂದ ಪ್ರಯೋಗ ಆದರೆ ಮಾಡ್ಕೊಳ್ಳಿ. ನನಗೆ ಗೊತ್ತಿರೋಷ್ಟು ನಿಮ್ಗೆ ಹೇಳಿದ್ದೀನಿ, ಮತ್ತು ಅಲ್ಲಿರೋ ರೈತರ ಮಾಹಿತಿ ಪ್ರಕಾರ ನಿಮಗೆ ತೋರಿಸ್ತಾ ಇದ್ದೀನಿ ವೀಡಿಯೋದಲ್ಲಿ. ನಿಮಗೇನಾದರೂ ವೀಡಿಯೋದಲ್ಲಿ ಸಮಸ್ಯೆಗಳು ಸಮಸ್ಯೆಗಳು ಇದ್ದರೆ ದಯವಿಟ್ಟು ಕ್ಷಮೆ ಇರಲಿ. ಮತ್ತೆ ವೀಡಿಯೋಗಳು ಮಾಡಿ ನಿಮ್ಮ ಮುಂದೆ ತರ್ತೀನಿ. Thank you, thank you so much. ಸಿಗೋಣ.